Hi, welcome back to my YouTube channel Poornima's Kitchen. ಇವತ್ತಿನ special mixed vegetable rava roti ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಿಮ್ಮ ಮನೇಲಿ ಏನೇನು ತರಕಾರಿ ತಗೊಂಡು, ಒಂದು ಸೌತೆಕಾಯಿ, ಎಲೆಕೋಸು, ಮೂಲಂಗಿ, ಈರುಳ್ಳಿ, ನೂಕೋಲು ಮತ್ತು ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಸ್ವಲ್ಪ ಬೀನ್ಸು, ಎರಡು ಹಸಿಮೆಣ್ಸಿನ್ಕಾಯಿನ ತಗೊಂಡಿದ್ದೀನಿ. ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಬೋದು. ನಂತರ ಅದಕ್ಕೆ ನಾನು ರವೆ, ದಪ್ಪ ರವೆನ ತಗೊಂಡಿದ್ದೀನಿ. ನೀವು ಸಣ್ಣ ರವೆ ಆದರೂ ತಗೋಬೋದು, ಅಕ್ಕಿ ಹಿಟ್ಟಾದರೂ ಗೋಧಿ ಹಿಟ್ಟಾದರೂ ಯಾವುದಾದ್ರೂ ತಗೋಬೋದು. ಸ್ವಲ್ಪ ತೆಂಗಿನಕಾಯಿ, ಜೀರಿಗೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಒಂದು ಸಣ್ಣ ಬೌಲಲ್ಲಿ ಮೊಸರನ್ನ ತಗೊಂಡಿದ್ದೀನಿ. ನಂತರ ತರಕಾರಿನೆಲ್ಲ ತೊಳೆದು ಸಿಪ್ಪೆ ತೆಗೆದು ಈ ಥರ ತುರ್ಕೊಂಬಿಡೋಣ. ಕಟ್ ಮಾಡಾಕೋದಕ್ಕಿಂತ ಈ ಥರ ತುರಿದು ಹಾಕಿದ್ರೆ ತುಂಬಾ ಚೆನ್ನಾಗಿ ಬೇಯುತ್ತೆ ರೊಟ್ಟಿ, ಆಮೇಲೆ ಬಾಯಿಗೆ ಸಿಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ತರಕಾರಿನೂ ಈ ಥರ ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ತೆಂಗಿನಕಾಯಿ ಆ್ಯಡ್ ಮಾಡೋಣ. ಒಂದು ಅರ್ಧ ಬೌಲಷ್ಟು ತೆಂಗಿನ ತುರಿ, ನಂತರ ಜೀರಿಗೆ ಒಂದು ಸ್ಪೂನಷ್ಟು, ನಂತರ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಸಣ್ಣ ಬೌಲಲ್ಲಿ ಮೊಸರು ತಗೊಂಡಿದ್ನಲ್ಲ ಅದು, ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ನಂತರ ರವೆನ ನಿಮ್ಗೆ ಎಷ್ಟು ಬೇಕು ಅಷ್ಟು ಮಿಕ್ಸ್ ನೋಡ್ಕೊಂಡು ಮಿಕ್ಸ್ ಮಾಡ್ತಾ ಹಾಕೋಣ. ಈಗ ತರಕಾರಿ ಜೊತೆಗೆ ರವೆ ಎಲ್ಲನೂ ಮಿಕ್ಸ್ ಮಾಡೋಣ. ಅಂದರೆ ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇರಲ್ಲ, ತರಕಾರಿನೇ ಸ್ವಲ್ಪ ನೀರು ಬಿಡುತ್ತೆ. ಮಕ್ಕಳು ಒಂದೊಂದು ವೆಜಿಟೇಬಲ್ನ ತಿನ್ನಲ್ಲ, ಆದ್ದರಿಂದ ಈ ಥರ ರೊಟ್ಟಿಗೆಲ್ಲ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ರವೆ ಇನ್ನೂ ಸ್ವಲ್ಪ ಹಿಡಿಯುತ್ತೆ, ಹಾಕೋಣ. ನಿಮಗೆ ರವೆ ಸ್ವಲ್ಪ ಇನ್ನೂ ರಿಕ್ವೈರ್ಮೆಂಟ್ ಇದೆ ಅಂದರೆ ಹಾಕೋಬೋದು. ತುಂಬ ತೆಳುವೂ ಬೇಡ, ತುಂಬ ಗಟ್ಟಿನೂ ಆಗಲ್ಲ ಇದು, ನಿಂಗೆ ನೀರು ಬಿಟ್ಕೋತಾಳೆ ಬಿಟ್ಕೋತಾ ಇರುತ್ತೆ. ಇದನ್ನು ಒಂದು ಹತ್ತು ನಿಮಿಷ ಈ ಅದಕ್ಕೆ ಕಲಸಿ ಇಟ್ಬಿಡೋಣ ಮುಚ್ಚಿ. ಅಂದರೆ ರವೆ ನೆಂದು ನೆಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಅದಾಗೋ ತನಕ ಸ್ವಲ್ಪ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಕಡಲೆ ಬೀಜ, ಕಡಲೆ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಶುಂಠಿ, ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ನಾನು ಇದಕ್ಕೆ ಕಡಲೆ ಬೀಜ ಚಟ್ನಿ ಆಡ್ಸೋಣ ಅಂದ್ಬಿಟ್ಟು ಕಡಲೆ ಬೀಜ ಕಡಲೆ ಒಂದೇ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಕಡಲೆ ಬೀಜನ ಸ್ವಲ್ಪ ಹುರ್ಕೊಳ್ಳೋಣ. ಕಡಲೆ ಬೀಜ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಹುರ್ಕೊಂಡ್ರೆ ಗ್ಯಾಸ್ಟ್ರಿಕ್ ಆಗಲ್ಲ ಅಂತೇಳಿ ಹುರ್ಕೊಳ್ಳೋಣ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕೊಳ್ಳಿ. ನೀವು ಬೇಕಿದ್ರೆ ಬರೀ ತೆಂಗಿನಕಾಯಿ ಚಟ್ನಿ ಆಡಿಸ್ಕೊಂಡ್ರು ಚೆನ್ನಾಗಿರುತ್ತೆ. ನಂತರ ಎಲ್ಲನೂ ರುಬ್ಬೋದಕ್ಕೆ ಹಾಕೋಣ. ಕಾಯಿ, ಕಡಲೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಅದನ್ನು ಹಾಕಿ ಮಿಕ್ಸಿಲಿ ಒಂದು ಗ್ರೈಂಡ್ ಮಾಡಿ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಹುರಿದಿಟ್ಕೊಂಡ್ರಂಥ ಕಡಲೆ ಬೀಜ ಬೇಕಾದರೆ ನೀವು ಸಿಪ್ಪೆ ತೆಗೆದು ಬೇಕಾದರೂ ಹಾಕೋಬೋದು, ಇಲ್ಲಾಂದರೆ ಹಾಗೇನೂ ಬೇಕಾದರೂ ರುಬ್ಕೋಬೋದು. ತುಂಬ ವೈಟ್ ಕಲರ್ ಬೇಕು ಚಟ್ನಿ ಅಂದರೆ ಸಿಪ್ಪೆ ತೆಗೆದು ರುಬ್ಬಿಸ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸಿಲಿ ಒಂದು ನುಣ್ಣಗೆ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಯಿತು. ಈಗ ಹಿಟ್ಟು ಹೇಗಿದೆ ನೋಡೋಣ. ಇದ್ರದ್ದು ರವೆ ವೆಜಿಟೇಬಲ್ ರೊಟ್ಟಿದು ನೋಡಿ, ಈ ಅದಕ್ಕೆ ಬಂದಿರುತ್ತೆ, ಗಟ್ಟಿ ಆಗಿರುತ್ತೆ. ನೀರನ್ನು ಹೀರಿ, ತರಕಾರಿನೇ ನೀರು ಬಿಟ್ಕೊಳ್ಳಿಂದ ನೀರು ಹಾಕೋ ಅವಶ್ಯಕತೆ ಏನಿರಲ್ಲ ಇದಕ್ಕೆ. ನಂತರ ಚೆನ್ನಾಗಿ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ, ರವೆ ಅಲ್ಲದೇ ಬೇಕಾದರೆ ನೀವು ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು. ಈ ದಪ್ಪ ರವೆ ಅಲ್ಲದೇ ಬಾಂಬೆ ರವೆ, ಸಣ್ಣ ರವೆ ಸಿಗುತ್ತಲ್ಲ, ಚಿರೋಟಿ ರವೆಯಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾನು ಇದನ್ನು ಕವರಲ್ಲೆಲ್ಲ ಒಂದು ಬಟ್ಟೆಯಲ್ಲಿ ಹಾಕಿ ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಒಂದು ಸ್ವಲ್ಪ ಕಿತ್ತೋಗೋದಿಲ್ಲ, ಏನಿಲ್ಲ. ಈ ಥರ ಬಟ್ಟೆಯಲ್ಲಿ ಹಾಕಿ ನೋಡಿ, ನಿಮಗೆ ಎಷ್ಟು ದಪ್ಪ ರೊಟ್ಟಿ ಬೇಕು, ಎಷ್ಟು ಅಗಲ ರೊಟ್ಟಿ ಬೇಕು ಅಷ್ಟು ದಪ್ಪ ಹಿಟ್ಟನ್ನು ತೆಗೆದು ಸ್ವಲ್ಪ ನೀರನ್ನು ಒದ್ದೆ ಮಾಡಿ ಬಟ್ಟೆಗೆ ಈ ಥರ ನಿಮ್ಗೆ ಯಾವ ಶೇಪಿಗೆ ಬೇಕು, ರೌಂಡಿಗೆ ಬೇಕು, ಯಾವ ಥರ ಶೇಪ್ ಬೇಕೋ ಆ ಶೇಪಿಗೆ ರೊಟ್ಟಿನ ತಟ್ಕೊಳ್ಳೋಣ. ನೋಡಿ, ಈ ಥರ ಆಗುತ್ತೆ. ನಂತರ ರೊಟ್ಟಿಗೆ ಹಾಕೋದಕ್ಕೆ ಹೆಂಚನ್ನು ಕಾಯಕ್ಕೆ ಇಟ್ಟಿರ್ತೀನಿ ಮೊದಲೇ. ನೋಡಿ, ಈ ಥರ ಹೆಂಚು ಚೆನ್ನಾಗಿ ಕಾದಿದೆ. ಕಾದ ನಂತರ ನಾವು ಬಟ್ಟೆಲಿ ಹಾಕಿರೋಂಥ ರೊಟ್ಟಿನ ಹಿಂಗೆ ಮೊಗ್ಚಾಕೋಣ. ನಂತರ ಅದ್ರ ಮೇಲಕ್ಕೆ ಸ್ವಲ್ಪ ನೀರು ಹಾಕಿ, ಈಗ ಬಟ್ಟೆ ತೆಗೆದ್ರೆ ಆರಾಮಾಗಿ ಬಟ್ಟೆ ಬರುತ್ತೆ, ಸ್ವಲ್ಪನೂ ರೊಟ್ಟಿ ಅಂಟ್ಕೊಂಡಿರಲ್ಲ, ಆಮೇಲೆ ಕಿತ್ತು ಹೋಗಲ್ಲ. ನೋಡಿ, ಈ ಥರ ಆಗುತ್ತೆ. ರವೆ ರೊಟ್ಟಿ ಅಂತೂ ಸ್ವಲ್ಪನೂ ಕಿತ್ತೋಗಲ್ಲ. ಬೇಕಾದರೆ ಹೆಂಗೆ ಬೇಕಾದರೂ ಹಾಕೋಬೋದು. ಇದಕ್ಕೆ ನೀವು ಎಣ್ಣೆನೋ ತುಪ್ಪನೋ ಬೆಣ್ಣೆ ಏನು ಬೇಕಾದರೂ ಹಾಕೋಬೋದು. ಏನೂ ಬೇಡ ಅಂದರೆ ಎಲ್ಲದನ್ನು ಸ್ಕಿಪ್ ಮಾಡ್ಕೋಬೋದು. ನೋಡಿ, ಈಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಕಡೆನ ಎತ್ತಾಕೋಣ. ನಾನು ಹೇಳಿದ್ನಲ್ಲ, ರವೆ ಅಲ್ಲದೇ ಬೇಕಾದರೆ ಇನ್ಯಾವ ಬೇಕಾದರೂ ಇಂಗ್ರೀಡಿಯೆಂಟ್ಸ್ ಹಾಕೋಬೋದು. ಯಾವ ಥರ ತರಕಾರಿ ಬೇಕಾದರೂ ಹಾಕಿ ನೀವು ವೆಜಿಟೇಬಲ್ ರೊಟ್ಟಿನ ಮಾಡ್ಕೋಬೋದು. ನೋಡಿ, ರೊಟ್ಟಿ ರೆಡಿ ಆಯಿತು. vegetable rava rotti ರೆಡಿ ಆಯಿತು. ಮಕ್ಳಿಗೆ ಯಾವ್ಯಾವುದು ವೆಜಿಟೇಬಲ್ ತಿನ್ನಲ್ಲ, ಈ ಥರ ಒಳಗಡೆ ಸೇರಿಸಿ ಹಾಕ್ಕೊಟ್ಬಿಟ್ರೆ ಅವ್ರಿಗೆ ಏನೇನು ಹಾಕಿದೆ ಅಂತ ಗೊತ್ತಾಗಲ್ಲ, ಚೆನ್ನಾಗಿ ತಿಂತಾರೆ. ಬಿಸಿ ಬಿಸಿ rava rotti ಮತ್ತು ಶೇಂಗಾ ಚಟ್ನಿ ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್.